ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂತಹ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾದ ವಂದನೆಯನ್ನು ಸಲ್ಲಿಸ್ತಾ ನಾವಿವತ್ತು ಮಹರ್ಷಿ ಚಿಂತನೆಯಲ್ಲಿ ಜಾಜಲಿ ಮಹರ್ಷಿಗಳ ಬಗ್ಗೆ ತಿಳಿಯೋಣ. ಮಹಾಭಾರತದಲ್ಲಿ ಬಂದಂತಹ ಉಲ್ಲೇಖದ ಒಂದು ಅತ್ಯಂತ ಕಡಿಮೆ, ನನಗೆ ತಿಳಿಯುವುದೇ ಕಡಿಮೆ, ಅದನ್ನಲ್ಲಿ ನನಗೆ ನನ್ನ ಗುರುಗಳು ಹೇಗೆ ಹೇಳಿದಾರೋ ಅದರಲ್ಲಿ ಒಂದು ಸ್ಥೂಲ ಭಾಗವನ್ನು ತಿಳಿಯೋಣ. ಜಾಜಲಿ ಮಹರ್ಷಿಗಳು ಅವರು ಮಹಾತಪಸ್ವಿಗಳಾಗಿದ್ದರು. ಮಹಾಭಾರತ ಕಾಲದಲ್ಲಿ ಇದ್ದಂತಹ ಜಾಜಲಿ ಮಹರ್ಷಿಗಳು ಮಹಾತಪಸ್ವಿಗಳು. ಒಮ್ಮೆ ಅವರು ಸಮುದ್ರ ತೀರದಲ್ಲಿ ಕುಳಿತು ಘೋರವಾದಂತಹ ತಪಸ್ಸನ್ನು ಪ್ರಾರಂಭ ಮಾಡ್ತಾರೆ. ದಿಗ್ದೇವತೆಗಳನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಅವರು ತಪಸ್ಸನ್ನು ಪ್ರಾರಂಭ ಮಾಡ್ತಾರೆ. ಹಿಂದೆ ಋಷಿ ಮುನಿಗಳು ಆ ಒಂದು ತೀರವನ್ನು ಆಯ್ಕೆ ಮಾಡಿಕೊಳ್ಳುವಾಗಲೂ ಭಗವಂತನ ಪ್ರೇರಣೆಯಂತೆ ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ತಪಸ್ಸನ್ನು ಪ್ರಾರಂಭ ಮಾಡ್ತಿದ್ರು. ನಾವು ಮಂಗಳಾಷ್ಟಕದಲ್ಲಿ ಕೇಳ್ತೇವೆ, ಲಕ್ಷ್ಮೀ ಯಸ್ಯ ಪರಿಗ್ರಹ ಕಮಲಭೂಹು ಸುನುರ್ಗರುತ್ಮಾನ್ ರಥಃ ಅಂತ ಏನು ರಾಜರಾಜೇಶ್ವರ ತೀರ್ಥರು ಬರೆದಿರ್ತಕ್ಕಂಥ ಆ ಒಂದು ಮಂಗಳಾಷ್ಟಕದಲ್ಲಿ ಅವರು ಹೇಳ್ತಾರೆ, ಸಮುದ್ರ, ನದಿ, ನದಿಯ ವರ್ಣನೆ, ಪರ್ವತಾಭಿಮಾನಿ ದೇವತೆಗಳು ಎಲ್ಲರನ್ನ ಪ್ರತಿನಿತ್ಯ ಪ್ರಾರ್ಥನೆ ಮಾಡಬೇಕು ಅಂತ. ಹೀಗೆ ಎಲ್ಲವನ್ನ ಪ್ರಾರ್ಥನೆ ಮಾಡಿ ಜಾಜಲಿ ಮಹರ್ಷಿಗಳು ತಪಸ್ಸನ್ನು ಪ್ರಾರಂಭ ಮಾಡ್ತಾರೆ. ಆಗ ಅದರ ಆ ಒಂದು ಇದರ ಅಷ್ಟು ಹೊತ್ತಿಗಾಗಲೇ ಅವರು ವಿಧಿಪೂರ್ವಕವಾಗಿ ಅಗ್ನಿಹೋತ್ರ ಹಾಗೂ ವೇದಾಧ್ಯಯನಗಳನ್ನು ಮಾಡಿ ಆ ನಂತರ ತಪಸ್ಸಿಗೆ. ಈಗ ತಪಸ್ಸು ಅಂದಾಕ್ಷಣ ನಾವು ಮನಸ್ಸು ಬಂದ ರೀತಿಯಲ್ಲಿ ತಪಸ್ಸು ಅಂದರೆ ತಪ ಆಲೋಚನೆ ಅಂತ. ಆಲೋಚನೆ ಬರಬೇಕು ನಮಗೆ ಒಳ್ಳೆಯ ರೀತಿಯಲ್ಲಿ ಅಂದರೆ ಮೊದಲಿಗೆ ಶಾಸ್ತ್ರಾಧ್ಯಯನ ಆಗಿರಬೇಕು, ಗುರುಕುಲ ವಾಸ ಆಗಿರಬೇಕು, ವೇದಾಧ್ಯಯನಗಳನ್ನು ಮಾಡಿರಬೇಕು. ಅಂತಹ ಮಹರ್ಷಿಗಳವರು ಮಳೆ ಚಳಿ ಯಾವುದನ್ನು ಲೆಕ್ಕಿಸದೆ, ಯಾವುದು ಒಂದು ಒಮ್ಮೆ ಅವರು ತಪಸ್ಸಿಗೆ ಕೂತರೆ ಯಾವ ಒಂದು ಹವಾಮಾನ ಬಂದರೂ ಅದನ್ನು ಲೆಕ್ಕಿಸದೆ ಆ ಒಂದು ಮಳೆ ಸು ಸುರಿತಾ ಇದ್ರು, ಬಯಲಿನಲ್ಲೇ ಮಲಗ್ತಾ ಇದ್ರು. ಹೇಮಂತ ಋತುವಿನ ಕೊರೆಯುವ ಚಳಿಯಲ್ಲಿ ಸಹಿತ ಅವರು ನೀರಿನಲ್ಲಿ ಕುಳಿತು ತಪಸ್ಸು ಮಾಡ್ತಾ ಇದ್ರು. ಆದರೂ ಇಷ್ಟೆಲ್ಲ ಶ್ರಮ ವಹಿಸಿದರು ಜಾಜಲಿ ಮಹರ್ಷಿಗಳಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗಲಿಲ್ಲ. ಅವರ ಸಾಕ್ಷಾತ್ಕಾರಕ್ಕಾಗಿ ಅವರು ಬಹಳ ಬಹಳವಾಗಿ ಶ್ರಮ ಪಡ್ತಾ ಇದ್ರು. ಒಂದು ಸಲವಂತೂ ಅವರು, ಯಾಕೆಂದ್ರೆ ಮಹರ್ಷಿಗಳಿಗೆ ಸಾತ್ವಿಕವಾದಂತಹ ಒಂದು ಕಿಚ್ಚು ಬರುತ್ತೆ. ಅಂದರೆ ನಮಗೆ ಈ ಒಂದು ಹಂತದಲ್ಲಿ ಯಾವುದು ಒಂದು ನಮ್ಮ ಯಾವುದು ನಮಗೆ ಅನುಕೂಲಕರವಾದಂತಹ ವಿಷಯದಲ್ಲಿ ನಾವು ಮಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚಿನ ಕಠಿಣತೆಯಿಂದ ಮಾಡಿದರೆ ಭಗವಂತ ಸಿಗ್ತಾನೆ ಸಿಗ್ತಾನೆ ಅಂದರೆ ಒಳಗಡೆ ನಾವು ಹೋಗೋದು ಅಷ್ಟು ಸುಲಭ ಅಲ್ಲ ರೀ. ನಾವು ಆ ಸಮಾಧಿ ಅವಸ್ಥೆಗೆ ಹೋಗೋದು ಅಷ್ಟು ಸುಲಭ ಅಲ್ಲ. ತಪಸ್ಸು ಮಾಡಿದರು ಅಂದರೆ ಆ ಒಂದು ಒಂದು ಹಂತದಲ್ಲಿ ಮನಸ್ಸು ಒಳಗೆ ಹೋಗತ್ತೆ. ಅಂತಹ ಸಮಯಕ್ಕಾಗಿ ಅವರು ಕಾಯ್ತಾ ಇದ್ರು. ಒಮ್ಮೆ ಅಂತೂ ಕಠಿಣವಾಗಿ ನಿರ್ಧಾರ ಮಾಡಿ ಅವರು ಕಟ್ಟಿಗೆಯಂತೆ, ನಾನು ಆ ಒಂದು ಕಟ್ಟಿಗೆಯಂತೆ ಸ್ಥಿರವಾಗಿ ನಿಂತು ತಪಸ್ಸನ್ನು ಪ್ರಾರಂಭ ಮಾಡೇ ಬಿಟ್ಟು ಗಣಪತಿಯನ್ನ ಪ್ರಾರಂಭ ಮಾ ಪ್ರಾರ್ಥನೆ ಮಾಡಿಕೊಂಡು ಪ್ರಾರಂಭ ಮಾಡಿದ್ರು. ನಿರಾಹಾರಿಯಾದರು, ಯಾವ ಆಹಾರವೂ ಇಲ್ಲ. ನಿರಾಹಾರಿಯಾಗಿ ವಾಯುವನ್ನೇ ಭಕ್ಷಣೆ ಮಾಡ್ತಾ ಅಲುಗಾಡದೆ ನಿಂತು ತಪಸ್ಸನ್ನ ಮುಂದುವರಿಸಿದ್ದಾರೆ. ಮಳೆ ಗಾಳಿಗೆ ಸಿಲುಕಿ ಅವರ ಕೂದಲೆಲ್ಲ ಜಡೆಗಟ್ಟುಬಿಡ್ತು. ಆ ಕೂದಲಲ್ಲಿ ಏನಾಯಿತು ಗೊತ್ತರಿ, ಒಂದು ಗುಬ್ಬಿಗಳು ಬಂದು ಗೂಡನ್ನ ಮಾಡಿಕೊಂಡ್ರು. ಆ ಅಲ್ಲಿ ಇಲ್ಲಿ ಸಂಗ್ರಹ ಮಾಡಿದಂತಹ ಹುಲ್ಲು ಕಡ್ಡಿಗಳನ್ನು ತಂದು ಆ ಗುಬ್ಬಿಗಳು ಗೂಡು ಕಟ್ತಾ ಇದ್ದಿದ್ದು ಇವರಿಗೆ ಅರಿವಾಯಿತು. ಅರಿವಾಯಿತು. ಎಂತಹ ತಪಸ್ಸು ಬಂದರೂ ಒಂದು ರೀತಿಯಲ್ಲಿ ಆ ಒಂದು ಹೊರಗೆ ಬಂದಾಗ ಅವರಿಗೆ ಅರಿವಾಗ್ತಾ ಇದೆ. ಆದರೆ ಪರಮ ದಯಾವಂತರು ಪ್ರಾಣಿಗಳ ವಿಷಯದಲ್ಲಿ ಆ ಮುನಿಗಳು ಅವಕ್ಕೆ ತೊಂದರೆ ಮಾಡಬಾರ್ದು, ನಾನು ತಪಸ್ಸು ಮಾಡ್ತಾ ಇದ್ದೀನಿ, ಆದರೆ ಅದು ಒಂದು ಗೂಡು ಕಟ್ತಾ ಇದೆ, ಒಂದು ಒಂದು ತನ್ನ ಸಂಸಾರ ಕಟ್ಕೋತಾ ಇದೆ ಅದು ಪ್ರಾಣಿ ಅಂದಾಗ ನಾನು ಅದಕ್ಕೆ ತೊಂದರೆ ಮಾಡಬಾರ್ದು ಅಂತ ಹೇಳಿ ಅಲುಗಾಡದೆ ನಿಂತ್ಕೊಂಡ್ರು. ಆ ಅದಕ್ಕೆ ತಲೆ ಕೆಡಿಸ್ಕೊಳ್ಳದಂತೆ ತಮ್ಮ ತಪಸ್ಸನ್ನು ಮುಂದುವರಿಸಿದ್ರು. ಪಕ್ಷಿಗಳಿಗೆ ನನ್ನ ಒಂದು ತಲೆ ಅಲುಗಾಡಿದರೆ ಎಲ್ಲಿ ಪಕ್ಷಿಗಳಿಗೆ ಭಯ ಉಂಟಾಗಿ ಅವು ಬೇರೆ ಕಡೆ ಹೋಗುತ್ತೋ ಅಂತ ಹೇಳಿ ಎಚ್ಚರ ವಹಿಸಿ ಅವರು ತಾವು ಕ ಒಂದು ಕಾಷ್ಟದಂತೆ ನಿಂತು ತಪಸ್ಸು ಮಾಡ್ತಾ ಇದ್ದಾರೆ. ಗುಬ್ಬಚ್ಚಿಗಳಿಗೆ ವಿಶ್ವಾಸ ಬಂದ್ಬಿಡ್ತು ನೋಡಿ. ಗುಬ್ಬಚ್ಚಿಗಳನ್ನು ಆ ಒಂದು ಪ್ರಾಣಿಗಳಲ್ಲೂ ಬ್ರಾಹ್ಮ ಜಾತಿ ಇದೆ ರೀ, ಗುಬ್ಬಚ್ಚಿ ಬ್ರಾಹ್ಮಣ ಜಾತಿ. ಆ ಗುಬ್ಬಚ್ಚಿ ಬಂದು, ಆ ಒಂದು ಬ್ರಾಹ್ಮಣ ಪಕ್ಷಿ ಬಂದು ನನಗೆ ನನ್ನ ಒಂದು ತಲೆಯನ್ನು ಆಶ್ರಯ ಮಾಡ್ಕೊತಾ ಇದೆ ಅಂದರೆ, ಒಬ್ಬ ಬ್ರಾಹ್ಮಣ ಪಕ್ಷಿಗೆ ನಾನು ಆಧಾರವಾಗಿ ನಿಂತರೆ ಭಗವಂತ ನನ್ನನ್ನು ರಕ್ಷಣೆ ಮಾಡ್ತಾನೆ ಅನ್ನೋದು ಆ ಜಾಜಲಿ ಮಹರ್ಷಿಗಳ ಚಿಂತನೆಯಾಗಿತ್ತು. ಆಗ ಗುಬ್ಬಚ್ಚಿಗಳಿಗೆ ಅವರ ಮೇಲೆ ವಿಶ್ವಾಸ ಉಂಟಾಗಿ ಗೂಡನ್ನು ಕಟ್ತು, ಅದರಲ್ಲಿ ವಾಸ ಮಾಡತೊಡಗ್ತು. ಆಗ ಮಳೆಗಾಲ ಮುಗಿತು, ಶರತ್ಕಾಲ ಪ್ರಾರಂಭ ಆಯಿತು. ಆ ಹೆಣ್ಣು ಗುಬ್ಬಚ್ಚಿ ಆ ಗೂಡಿನಲ್ಲೇ ಮೊಟ್ಟೆನೂ ಇಡ್ತು. ಆಗ ತಾವು ಮತ್ತೆ ಅಲುಗಾಡಿದರೆ ಈ ಮೊಟ್ಟೆಗಳೇ ಎಲ್ಲಿ ಬಿದ್ದೋಗುತ್ತೋ, ಅದಕ್ಕೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಪ್ರತಿದಿನ ಅದಕ್ಕೆ ತೊಂದರೆ ಆಗದಂತೆ, ಅದಕ್ಕೆ ದುಃಖ ಆಗಬಾರ್ದು ಅಂತ ತಿಳಿದು ತಮ್ಮಿಂದ ಏನಾದರೂ ಅಧರ್ಮ ಕಾರ್ಯ ನಡೆದರೆ ಭಗವಂತ ಅದನ್ನು ಆ ಒಂದು ಸಹಿಸೋದಿಲ್ಲ ಅಂತ ಹೇಳಿ ಎಷ್ಟೇ ಕಷ್ಟವಾದರೂ ಅದನ್ನು ಸಹಿಸಿಕೊಂಡು ಅಲುಗಾಡದೆ ನಿಂತು ತಮ್ಮ ತಪಸ್ಸನ್ನು ಮುಂದುವರಿಸ್ತಾ ಇದ್ದಾರೆ. ಆ ಗುಬ್ಬಚ್ಚಿಗಳಿಗಂತೂ ಈಗ ತುಂಬ ವಿಶ್ವಾಸ ಬಂದುಬಿಟ್ಟಿದೆ. ಆ ಪಕ್ಷಿಗಳು ತಮ್ಮ ಆಹಾರಕ್ಕಾಗಿ ಹೋ ಆ ಒಂದು ಗೂಡಿನಲ್ಲಿ ಆ ಮೊಟ್ಟೆಗಳಿದೆ, ಆದರೆ ಅದು ಆಹಾರಕ್ಕಾಗಿ ಹೊರಗಡೆ ಹೋಗ್ತಾ ಇತ್ತು. ಸಾಯಂಕಾಲವಾಗ್ತಿದ್ದಂಗೆ ಗೂಡಿಗೆ ಮರಳಿ ಬರ್ತಾ ಇತ್ತು. ತಮ್ಮ ಮೊಟ್ಟೆಗಳು ಸುರಕ್ಷಿತವಾಗಿದೆ ಅನ್ನೋದು ನೋಡಿ ಅವು ಬಹಳ ಅಪಾರವಾಗಿ ಸಂತೋಷ ಪಡ್ತಿತ್ತು. ಆಮೇಲೆ ಮೊಟ್ಟೆಗಳು ಬಲಿತು, ಅವುಗಳಿಂದ ಪುಟ್ಟ ಹಕ್ಕಿಗಳು ಹೊರಬಂದವು. ಅವುಗಳ ರಕ್ಷಣೆಯೂ ಜಾಜಾಲಿಯದೇ ಆಗಿದೆ. ಈಗ ಅದು ಅಲ್ಲೇ ಬಂತು, ಅಲ್ಲೇ ಮೊಟ್ಟೆ ಇಡ್ತು, ಆ ಮೊಟ್ಟೆ ಅಲ್ಲಿಂದನೇ ಹುಟ್ಟಿತು. ನೋಡಿ, ಆ ಎಂಥ ಪಕ್ಷಿಯ ಒಂದು ಸೌಭಾಗ್ಯ ಇದೆ. ಜಾಜಲಿಯ ತಲೆಯನ್ನ ಅದು ರಕ್ಷಣೆಗಾಗಿ ಅವಲಂಬಿಸಿತ್ತು. ಹಾಗಾಗಿ ದೃಢವ್ರತರಾದಂತಹ ಧರ್ಮಾತ್ಮರಾದಂತಹ ಅವರು ಏಕಾಗ್ರಚಿತ್ತರಾಗಿ ಆ ನಿಷ್ಠೇಷ್ಟರಾಗಿ ಅವರು ಮರಿಗಳಿಗೆ ರಕ್ಷಣೆ ಕೊಡ್ತಾ ನಿಂತಿದ್ದಾರೆ. ಆಗ ಮರಿಗಳಿಗೂ ರೆಕ್ಕೆ ಬಂತು, ಆ ಮರಿಗಳು ಹಾರಲು ಪ್ರಾರಂಭ ಮಾಡ್ತು. ಆದರೆ ಅವರು ಆ ಮರಿಗಳಿಗೆ ತುಂಬ ದೂರ ಹೋ ಹಾರಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ಹಾರಿ ಮತ್ತೆ ಬಂದು ಕೂತ್ಕೊಳ್ಳೋದು, ಹೀಗೆ ಚಿಲಿಪಿಲಿ ಗುಡ್ತಾ ಗೂಡು ಸೇರೋದು, ಹೀಗೆ ಮಾಡ್ತಾನೇ ಇತ್ತು. ತನ್ನ ತಲೆ ಮೇಲೆ ಇಷ್ಟೆಲ್ಲ ಕೋಲಾಹಲ ನಡೀತಿದೆ, ಎಲ್ಲೋ ಅಕ್ಕಪಕ್ಕದಲ್ಲೆಲ್ಲ ರೀ ಸೌಂಡ್ ಆಗ್ತಿರೋದು, ತನ್ನ ತಲೆಯ ಮೇಲೆ. ಅಂದರೆ ಆ ಜಾಜಲಿ ಮಹರ್ಷಿಗಳ ಒಂದು ತಪಸ್ಸಿನ ಒಂದು ಒಂದು ಏನು ದೃಢ ನಿರ್ಧಾರ ಇತ್ತು, ತನ್ನ ತಲೆಯ ಮೇಲೆ ಇಷ್ಟೆಲ್ಲ ಕೋಲಾಹಲ ನಡೀತಾ ಇದ್ರು, ಅದನ್ನು ಸಹಿಸಿಕೊಂಡು ಸಂಯಮದಿಂದ ಸಹಿಸಿಕೊಂಡರು. ಆ ಅಂದರೆ ಜಾಜಲಿ ಮಹರ್ಷಿಗಳಿಂದ ನಾವು ಕಲಿಬೇಕಾದಿಷ್ಟೇ. ಅವರಿಗೆ ತಲೆಯ ಮೇಲೆ ಕೋಲಾಹಲ ನಡೀತಿತ್ತು, ನಮ್ಮ ತಲೆಯ ಒಳಗೆ ಕೋಲಾಹಲ ನಡೀತಾ ಇರುತ್ತೆ. ಆದರೂ ಎಷ್ಟೇ ಕೋಲಾಹಲವಿರ್ಬೋದು ರೀ, ಅದು ಎಷ್ಟೇ ಕಾಲದಿಂದ ಇರಬಹುದು, ಎಷ್ಟೇ ಬಲಿತಂತಹ ಒಂದು ಕೋಲಾಹಲ ಅಂದರೆ ನೂರಾರು ವಿಷಯಗಳನ್ನು ನಮ್ಮ ತಲೆಯೊಳಗೆ ಹಾಕಿದ್ದೀವಿ. ಕಸದಂತೆ ಇರುವಂತಹ ವಿಷಯಗಳನ್ನು ತಲೆ ಒಳಗೆ ಇಟ್ಕೊಂಡು ನಾವು ತಪ ಆಲೋಚನೆ ಅಂದರೆ ತಪಸ್ಸಿಗೆ ಕೂತಿದ್ದೀವಿ, ಸಾಧನೆ ಮಾಡಬೇಕು ಅಂತ ಒಂದು ಮನಸ್ಸು. ಆದರೆ ಇಷ್ಟೆಲ್ಲ ಅನಾನುಕೂಲತೆ ಇದೆ. ಆಗ ಜಾಜಲಿ ಮಹರ್ಷಿಗಳನ್ನು ನಾವು ನೆನಪೆ ನೆನಪಿಸಿಕೊಳ್ಳಬೇಕಂತೆ. ಅವರ ಒಂದು ಚಿಂತನೆ, ಆ ಒಂದು ಅವರು ಪಟ್ಟಂತಹ ಆ ಸಂಯಮ, ಆ ಒಂದು ಸಂಯಮ ಇದೆಯಲ್ಲ, ಆ ಸಹನೆ ಇದೆಯಲ್ಲ, ಅದನ್ನು ನಾವು ಜಾಜಲಿ ಮಹರ್ಷಿಗಳಿಂದ ಕಲಿಬೇಕಾಯಿತು. ಹೀಗೆ ರೆಕ್ಕೆ ಬಲಿತಂತಹ ಮರಿಗಳು ಕ್ರಮೇಣ ತಂದೆ ತಾಯಿಗಳ ಜೊತೆ ಅದು ತಾ ಆಹಾರಕ್ಕಾಗಿ ಹಾರಿಕೊಂಡು ಹೋಗ್ತಾ ಇತ್ತು. ಮತ್ತೆ ರೆಕ್ಕೆ ಬಲಿತ ಹಕ್ಕಿಗಳು ಮತ್ತೆ ಕ್ರಮೇಣ ಬರೋದು, ಕೂತ್ಕೊಳ್ಳೋದು, ಹಾರೋದು ಮಾಡ್ತು. ಮತ್ತೆ ಒಂದು ಸಲ ಏನಾಯಿತು, ಅವು ಆಹಾರ ಹುಡುಕಿಕೊಂಡು ಬಹುದೂರ ಹೊರಟೋಯ್ತು. ಹಾಗಾಗಿ ಮತ್ತೆ ಅಲ್ಲೆಲ್ಲೋ ಒಂದು ಕಡೆ ಗೂಡು ಕಟ್ಕೊಂಡು ಅಲ್ಲೇ ವಾಸ ಮಾಡತೊಡಗಿದ್ವು ಆ ಗುಬ್ಬಿಗಳು. ಆಗ ಒಂದು ತಿಂಗಳವರೆಗೆ ಜಾಜಲಿ ಮಹರ್ಷಿಗಳು ಕಾಯ್ತಾರೆ, ಬರಲಿಲ್ಲ ಆ ಗುಬ್ಬಚ್ಚಿಗಳು. ಆಗ ಅವ್ರೇನು ಮಾಡಿದ್ರು, ಋಷಿಗಳು ಸ್ವಲ್ಪ ಚಲನೆ ಮಾಡಿದರು. ಆಗ ಅವರಿಗೆ ತಮ್ಮ ಸ್ಥೈರ್ಯದ ಬಗ್ಗೆ, ಇಷ್ಟೆಲ್ಲ ಆಗೋ ಹೊತ್ತಿಗೆ ಎಷ್ಟೋ ಕಾಲಗಳನ್ನು ನಡೆದೋಗಿದೆ. ಆಗ ಅವರಿಗೆ ಒಂದು ಆತ್ಮಾಭಿಮಾನ ಬಂತು, ತಮ್ಮ ಸ್ಥೈರ್ಯ ನೋಡಿ, ನಾ ಇಂಥ ಒಂದು ಇದೆಲ್ಲ ನಡೆಯೋವರೆಗೂ ನಾನು ಸಂಯಮದಿಂದ ಇದ್ದೆ ಅಂತ, ಎಲ್ಲೋ ನಾನು ಒಂದು ಸಿದ್ಧ ಪುರುಷನಾದೆ ಅಂತ ಎಲ್ಲೋ ಒಂದು ಕಡೆ ಒಂದು ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಅಹಂಕಾರ ಉದಿಸ್ತು. ಆ ಕಠಿಣ ತಪಸ್ಸಿನಿಂದ ಅವರು ಕೆಲವು ಶಕ್ತಿಗಳನ್ನು ಸಂಪಾದನೆ ಮಾಡ್ಕೊಂಡಿದ್ರು. ಅಂದರೆ ಮನೋವೇಗದಿಂದ ಎಲ್ಲ ಲೋಕದಲ್ಲಿ ಸಂಚರಿಸುವಂತಹ ಶಕ್ತಿ ಅವ್ರಿಗಿತ್ತು.
ಅವರು ಯಾರಿಗೂ ಕಾಣದಂತೆ ನೀರಿನಲ್ಲಿ ವಾಸ ಮಾಡ್ತಾ ಮಾ ಮಾಡ್ತಾ ತಪಸ್ಸನ್ನು ಮಾಡಬಲ್ಲವರಾಗಿದ್ದರು. ಈ ಎಲ್ಲ ಶಕ್ತಿ ಅವರಿಗೆ ದಕ್ಕಿದೊಡನೆ ಅವರಿಗೆ ಎಲ್ಲೋ ಒಂದು ಮನಸ್ಸಿನ ಮೂಲೆಯಲ್ಲಿ ಅಹಂಕಾರ ಆಯಿತು. ಅಹಂಕಾರ ಬಂದರೆ ದೇವರು ಯಾವತ್ತೂ ಅದನ್ನು ಸಹಿಸೋದಿಲ್ಲ. ಸಾಮಾನ್ಯರಿಗೆ ಬಂದರೆ ಅಹಂಕಾರಕ್ಕೆ ಪೋಷಣೆ ಆಗತ್ತೆ, ಆದರೆ ತ ಋಷಿ ಮುನಿಗಳಿಗೆ ಒಂದು ಸಣ್ಣ ಅಹಂಕಾರ ಬಂದರೂ ಭಗವಂತ ಅದನ್ನು ತೆಗೆದು ಬಿಡ್ತಾನೆ ಆ ಕ್ಷಣದಲ್ಲಿ ಅಂತ ಹೇಳಿ ಆ ಮನಸ್ಸಿನಲ್ಲಿ ಆ ಬಂತವರಿಗೆ ನಮಗೆ ಸಮಾನವಾದವರು ಯಾರಿದ್ದಾರೆ, ಹೀಗೆ ನೀರು ಮತ್ತು ಆಕಾಶಗಳು ಎರಡರಲ್ಲೂ ಸಂಚರಿಸಲು ಯಾರಿಗೆ ಸಾಧ್ಯ ಇದೆ ಇವತ್ತಿನ ಕಾಲದಲ್ಲಿ ಅಂತ ಅವರೇ ಮನಸ್ಸಿಗೆ ಅನ್ಕೋತಾ ಇದ್ದಾರೆ. ಆಗ ಮನಸ್ಸಿನಲ್ಲಿ ಅನ್ಕೊಂಡು ಅವರು ಅದನ್ನು ಹೇಳ್ತಿರುವಾಗ ಅಲ್ಲಿ ಪಿಶಾಚಿಗಳು ಪಿಶಾಚಿಗಳಿರುತ್ತಲ್ಲ, ಆ ಪಿಶಾಚಿಗಳೆಲ್ಲ ಹೇಳ್ತಾರೆ ನೋಡಿ, ಆ ಪಿಶಾಚಿಗಳಿಗಿನ್ನೆಂಥ ಜ್ಞಾನ ಇದ್ದಿರ್ಬೋದು. ಪಿಶಾಚಿಗಳು ಹೇಳ್ತವೆ, ನೀವು ಹೀಗೆ ಹೇಳೋದು ಸರಿ ಇಲ್ಲ ಜಾಜಲಿ ಮಹರ್ಷಿಗಳೇ, ಕಾಶಿಯಲ್ಲಿ ಒಬ್ಬ ತುಲಾಧಾರ ಅಂತಂದ ಒಬ್ಬ ವೈಶ್ಯನಿದ್ದಾನೆ, ಅವನು ಕೂಡ ಅವನು ನಿಮ್ಮಂತೆಯೇ ಜ್ಞಾನಿಯಾಗಿದ್ದಾನೆ, ಆದರೆ ನಿಮ್ಮಂತೆ ತನ್ನ ಆ ಒಂದು ಇದನ್ನ ಹೇಳಿಕೊಳ್ಳೋದಿಲ್ಲ. ಅಂದರೆ ಅಹಂಕಾರ, ಸ್ವಾತ್ಮ ಸ್ವಾತ್ಮಾನುಹಂಕಾರ ಅಂತ ಇರುತ್ತೆ. ಅಂದರೆ ನನ್ನ ಬಗ್ಗೆ ನಾನು ಅಹಂಕಾರ ಪಡೋದು, ಬೇರೆಯವರ ಬಗ್ಗೆ ಅಲ್ಲ ರೀ. ನಾನು ಇಂಥವರ ಮನೆತನದಲ್ಲಿ ಹುಟ್ಟಿದ್ದೀನಿ ಅಂತ ಅಹಂಕಾರ ಪಡೋದಿದೆಯಲ್ಲ, ಅದಲ್ಲ. ತನ್ನ ಬಗ್ಗೆ ವಿದ್ಯೆಯಿಂದ ಬಂದ ಅಹಂಕಾರ ಯಾವತ್ತೂ ವಿನಯದಿಂದ ಕೂಡಿದಂಥದ್ದು ವಿದ್ಯೆ ಆಗಿರಬೇಕು, ತಪಶಕ್ತಿ ಆಗಿರಬೇಕು. ಅದರಿಂದ ಹೀಗೆ ಬಂತಲ್ಲ ಅಂತ ಹೇಳಿ ಆ ಒಂದು ವೈಶ್ಯ ಇದ್ದಾನೆ ತುಲಾಧಾರ ಅಂತ ಹೇಳಿ ಅವನು ನಿಮ್ಮ ಹಾಗೆ ಅವನು ತಾನು ಹೇಳಿಕೊಳ್ಳೋದಿಲ್ಲ ಅಂತ ಹೇಳಿ ಸುಮ್ಮನಾಯಿತು ಆತ ಪಿಶಾಚಿಗಳೆಲ್ಲ. ಆಗ ಜಾಜಲಿ ಮಹರ್ಷಿಗಳು ಹೇಳ್ತಾರೆ, ನಾನೊಬ್ಬ ಒಳ್ಳೆ ಪ್ರಾಜ್ಞ, ಒಬ್ಬ ಬ್ರಾಹ್ಮಣ, ವೇದಾಧ್ಯಯನ ಮಾಡಿದವನು, ಅವನು ವೈಶ್ಯ, ಅವನನ್ನ ನನಗೆ ಸಮಾನವಾಗಿ ಹೋಲಿಸ್ತವಲ್ಲ ಈ ಪಿಶಾಚಿಗಳು ಅಂತ ಏನಾದರೂ ಮಾಡಿ ಆ ತುಲಾಧಾರನನ್ನ ನಾನು ಒಮ್ಮೆ ಭೇಟಿ ಆಗಬೇಕು ಅಂತ ಅನ್ಕೋತಾರೆ. ಆಗ ಆ ರಾಕ್ಷಸರು ಮತ್ತು ಆ ಭೂತಗಣಗಳೆಲ್ಲ ಇದೆಯಲ್ಲ, ಅವೆಲ್ಲ ಅವರನ್ನು ಸಾಗರದಿಂದ ಸಾಗರದ ಒಳಗೆ ಅವರು ತಪಸ್ಸು ಮಾಡ್ತಿದ್ರು, ಅಲ್ಲಿಂದ ಮೇಲಕ್ಕೆ ತಂದು ಕಾಶಿಯ ಮಾರ್ಗವನ್ನು ತೋರಿಸ್ತವೆ. ಆಗ ಜಾಜಲಿ ಮಹರ್ಷಿಗಳು ಹಾಗೆಯೇ ನಡೆದು ಬಂದು ಮುಂದೆ ಎಲ್ಲ ಬಂದು ಒಂದು ನದಿ ಸಿಗತ್ತೆ, ಅಲ್ಲಿ ಸ್ನಾನ ಮಾಡಿ ಅಗ್ನಿಹೋತ್ರ ಎಲ್ಲ ಮಾಡಿಕೊಂಡು ಸೂರ್ಯನ ಉಪಾಸನೆಯನ್ನು ಮಾಡಿ ಮುಗಿಸ್ತಾರೆ. ಆಮೇಲೆ ಮತ್ತೆ ಅವರ ತಲೆಗೆ ಬರುತ್ತೆ, ನನ್ನ ತಲೆ ಮೇಲೆ ಗೂಡು ಕಟ್ಟಿದಂಥ ಗುಬ್ಬಚ್ಚಿಗಳನ್ನು ಅವರು ಸ್ಮರಣೆ ಮಾಡಿಕೊಂಡು ನಾನು ಧರ್ಮಾತ್ಮನೇ ಇರಬೇಕು, ಇಲ್ಲಿದ್ರೆ ಇಂತಹ ಒಂದು ಶಕ್ತಿ ನನಗೆ ಹೇಗೆ ಸಾಧ್ಯ? ಒಂದು ಗುಬ್ಬಚ್ಚಿಗಳು ಗೂಡು ಕಟ್ಟಿ ಅವು ಮ ಮೊಟ್ಟೆ ಹಾಕಿ ಅವು ಮರಿಯಾಗಿ ಅವೆಲ್ಲವೂ ಸಂಸಾರ ಮಾಡುವಷ್ಟು ಕಾಲ ನಾನು ಅಲಗಾಡದೆ ನಿಂತಿದ್ದೆ ಅಂದರೆ ನಾನು ಧರ್ಮಾತ್ಮನಾಗಿದ್ದೇನೆ ಅಂತ ಅಂದ್ಕೊಂಡಾಗ ಅಂತರಿಕ್ಷದಲ್ಲಿ ಅಂದರೆ ಅಂತರಿಕ್ಷದಲ್ಲಿ ಒಂದು ಧ್ವನಿ ಬರುತ್ತೆ, ಜಾಜಲಿಯೇ ನೀನು ತುಲಾಧಾರನಿಗೆ ಸಮನಾಗಿಲ್ಲ, ಅವನು ನೀನು ಹೇಳಿದಂತೆ ಅವನು ಯಾವತ್ತೂ ತನ್ನ ಬಗ್ಗೆ ತಾನು ಪ್ರಶಂಸೆಯ ಮಾತನ್ನ ಆಡಿಕೊಳ್ಳೋದಿಲ್ಲ, ಹೇಳಿಕೊಳ್ಳೋದಿಲ್ಲ ಅಂತ ಹೇಳಿದಾಗ ಆಗ ಎರಡನೇ ಸಲ ತುಲಾಧಾರನ ಬಗ್ಗೆ ಹೊಗಳಿಕೆ ಬಂತು. ಅದರಲ್ಲೂ ಆ ಒಂದು ಆಕಾಶವಾಣಿ ಬಂತು. ಅಂದ್ರೆ ಆಕಾಶವಾಣಿ ಅಂದ್ರೆ ಯಾರು? ವಾಯುದೇವರು ಹೇಳೋದು ಅದನ್ನ. ಆ ಒಂದು ದೇಹಕ್ಕೆ ದೇಹಾಭಿಮಾನಿ ರಹಿತರಾದಂತಹ ವಾಯುದೇವರು ಹೇಳೋದು ಆ ಮಾತು. ಇದರಿಂದ ಅವರಿಗೆ ಮತ್ತೆ ಕೋಪ ಬಂತು. ನೋಡಿದ್ಯಾ, ಅವನು ಆ ತುಲಾಧಾರನನ್ನು ಏನಾದರೂ ಮಾಡಿ ನಾನು ಅವನನ್ನು ನಾನು ಸಂದರ್ಶಿಸಲೇಬೇಕು ಅಂತ ಹೇಳಿ ಸಾಯಂಕಾಲ ಬೆಳಗಿನಿಂದ ಹಿಡಿದು ಸಾಯಂಕಾಲದವರೆಗೂ ನಡೆದು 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 ಸಿಕ್ಕಿದ ಗ್ರಾಮದಲ್ಲಿ ಸಿಕ್ಕಿದ ಕಡೆಯಲ್ಲಿ ತಂಗ್ತಾ ಅವರು ತಮ್ಮ ನಿತ್ಯ ಕರ್ಮಗಳನ್ನು ಒಂದು ಮಾಡ್ತಾ ಪ್ರಯಾಣ ಮಾಡ್ತಾ ಮಾಡ್ತಾ ಬಹಳ ಬಹಳ ಶ್ರಮಪಟ್ಟು ಕಾಶಿಗೆ ಬರ್ತಾರೆ. ಅಲ್ಲಿ ಅವರು ಆ ಪದಾರ್ಥಗಳನ್ನು ವಿಕ್ರಯ ಮಾಡ್ತಾ ಅಂತ ಕೂತ್ಕೊಂಡಿದ್ದಂತಹ ಜೀವನ ಸಾಗಿಸ್ತಿದ್ದಂತಹ ತುಲಾಧಾರನನ್ನು ನೋಡ್ತಾರೆ. ಆಗ ಒಬ್ಬ ಬ್ರಾಹ್ಮಣ ನನ್ನ ಬಳಿಗೆ ಬರ್ತಾ ಇದ್ದಾನೆ ಅಂತ ಹೇಳಿ ತುಲಾಧಾರ ಎದ್ದು ನಿಂತು ಅವರನ್ನು ಗೌರವಿಸಿ ಸ್ವಾಗತ ಮಾಡಿ ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ, ಸತ್ಕರಿಸ್ತಾನೆ. ಆಮೇಲೆ ಅವನು ಹೇಳ್ತಾನೆ, ಸ್ವಾಮಿ ನೀವು ಬರುವ ವಿಷಯ ನನಗೆ ಮೊದಲೇ ತಿಳಿದಿತ್ತು, ಅದಕ್ಕಾಗಿ ಎಲ್ಲವನ್ನ ನಾನು ಸಿದ್ಧ ಮಾಡಿದ್ದೇನೆ, ನಿಮ್ಮ ಒಂದು ಪೂಜೆಗೆ ಏನೇನು ಬೇಕೋ ಎಲ್ಲವೂ ಸಿದ್ಧ ಇದೆ ಅಂತ ಹೇಳಿದಾಗ ಅವನಿಗೆ ಮಹಾ ತಪಸ್ವಿಗಳು ಅವರಿಗೆ ಅವರಿಗೆ ಆಶ್ಚರ್ಯ ಆಗುತ್ತೆ, ನಾನು ಬರುವುದು ಇವನಿಗೆ ಹೇಗೆ ಗೊತ್ತಾಯಿತು ಅಂದಾಗ, ನಾನು ನೀವು ಮಹಾ ತಪಸ್ವಿಗಳಾದರೂ ಗುಬ್ಬಚ್ಚಿಗಳಿಗೆ ನೀವು ಆಶ್ರಯ ನೀಡಿದ್ರಿ, ಆದರೆ ಧರ್ಮಾತ್ಮನೆಂಬ ಅಹಂಕಾರದಿಂದ ನೀವು ಆ ಒಂದು ನಿಮ್ಮ ಮನಸ್ಸು ಅಹಂಕಾರ ಪಟ್ಟಿದೆ ಅಂತನೂ ವೈಶ್ಯ ಹೇಳ್ತಾನೆ. ಆಗ ಜಾಜಲಿ ಮಹರ್ಷಿಗಳಿಗೆ ವೈಶ್ಯ ನನ್ನ ಬಗ್ಗೆ ಇಷ್ಟೆಲ್ಲ ಹೇಳಿಬಿಟ್ನಲ್ಲ ಅಂತ ಆಶ್ಚರ್ಯ ಆಗತ್ತೆ. ಕೇವಲ ಗಂಧ ವನಸ್ಪತಿ ಔಷಧಿಗಳನ್ನು ಮಾರುವಂತಹ ಒಬ್ಬ ವೈಶ್ಯನಿಗೆ ಇಂತಹ ಜ್ಞಾನ, ನಾನು ಅಲ್ಲಿ ಕೂತು ತಪಸ್ಸು ಮಾಡಿ ಗುಬ್ಬಚ್ಚಿಗಳು ಗೂಡು ಕಟ್ಟಿದ್ದೆಲ್ಲ ಇವರಿಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ಯೋಚನೆ ಮಾಡ್ತಾರೆ, ಅರ್ಥ ಆಗೋದಿಲ್ಲ. ಆಗ ವೈಶ್ಯ ಹೇಳ್ತಾನೆ, ಸ್ವಾಮಿ ನಾನು ಮಾಡುತ್ತಿರುವ ಜೀವನದಿಂದ ನಾನು ಪ್ರಾಣಿ ಮಾತ್ರಕ್ಕೂ ಯಾವ ಪ್ರಾಣಿಗಳಿಗೂ ಅತ್ಯಲ್ಪ ದ್ರೋಹವೂ ಉಂಟಾಗದಂತಹ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಮೋಸ ಮತ್ತು ವಂಚನೆ ಮಾಡದೆ ಈ ವ್ಯಾಪಾರದಿಂದ ನಾನು ಜೀವನ ಸಾಗಿಸ್ತಾ ಇದ್ದೀನಿ. ಯಾರ ಮಾತು ಮನಸ್ಸು ಕರ್ಮಗಳು ಎಲ್ಲ ಪ್ರಾಣಿಗಳಿಂದಲೂ ಎಲ್ಲ ಪ್ರಾಣಿಗಳಿಗೂ ಮಿತ್ರರಾಗಬೇಕು ನಾವು, ಮಾತಿನಿಂದ ಮನಸ್ಸಿನಿಂದ ಕರ್ಮದಿಂದ. ಕೇವಲ ಮಾತಿನಿಂದ ನಾವು ಪ್ರಿಯರಾಗ್ಬೋದು, ಯಾರನ್ನೋ ಒಳ್ಳೆ ಮಾತನ್ನ ಆಡಿಸ್ಬೋದು ರೀ, ಆದರೆ ಮಾತಿನಿಂದ ಮನಸ್ಸು ಇದೆಯಲ್ಲ, ಆ ಮನಸ್ಸು ಬೇರೆ ಬೇರೆ ಹೇಳ್ತಿರುತ್ತೆ, ಇವ್ರು ಹಾಗಲ್ಲ ಇವ್ರಿಗಲ್ಲ, ಎಲ್ಲಿ ಬಿಡು ನನ್ನ ಕೆಲಸ ಆಗೋವರೆಗೂ ಇವ್ರನ್ನ ಹೊಗಳೋಣ, ಈ ರೀತಿಯದಲ್ಲ. ಮಾತಿನಿಂದಲೂ ನಾವು ಆ ಒಂದು ಇದನ್ನ ಮಾಡಬಾರ್ದು, ವಂಚನೆ ಇರಬಾರ್ದು, ಮನಸ್ಸಿನಿಂದ ಇರಬಾರ್ದು, ಕರ್ಮದಿಂದಂತೂ ಇರಲೇಬಾರ್ದು ಅಂತ ಯಾರು ಪ್ರಾಣಿಗಳಿಗೆ ಮಿತ್ರರಾಗಿರ್ತಾರೋ, ಅವರು ಎಲ್ಲ ಪ್ರಾಣಿಗಳ ಹಿತವನ್ನು ಬಯಸ್ತಾರೋ ಅವರು ಧರ್ಮದ ಸ್ವರೂಪವನ್ನು ತಿಳಿತಾರೆ. ಒಳಗೆ ತತ್ವಾಭಿಮಾನಿಗಳು ಅವರಿಗೆ ಧರ್ಮವನ್ನು ಉಪದೇಶ ಮಾಡ್ತಾರೆ. ನಾವು ಅನ್ಕೋತೀವಿ ಗುರುಗಳು ಅಂದರೆ ಹೊರಗಿನಿಂದ ಬಂದು ಉಪದೇಶ ಮಾಡ್ತಾರೆ ಅಂತ. ಆದರೆ ಆ ಗುರುಗಳ ಅನುಗ್ರಹ ಪಡೆಯೋದಕ್ಕೆ ಮೊದಲಿಗೆ ನೀನು ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ಪಡಿಬೇಕು. ಯಾಕೆಂದರೆ ನಾವು ತತ್ವಾಭಿಮಾನಿಗಳು ಪ್ರೇರಣೆ ಮಾಡಿದರೆ ತಾನೇ ನಾವು ಗುರೂಪಸತ್ತಿ ಮಾಡೋಕ್ಕೆ ಸಾಧ್ಯ. ಗುರುಗಳ ಅನುಗ್ರಹ ಪಡೆಯೋದಕ್ಕೆ ನಮ್ಮ ಮೊದಲಿಗೆ ನಮ್ಮಲ್ಲಿ ಶಕ್ತಿ ಬರಬೇಕಲ್ಲ, ನಮ್ಮಲ್ಲಿ ಪ್ರೇರಣೆ ಆಗ್ಬೇಕಲ್ಲ, ಇವರು ನನ್ನ ಗುರುಗಳು ಅಂತ ನನಗೆ ಮೊದಲು ಗೊತ್ತಾಗ್ಬೇಕಲ್ಲ. ಆ ಹಾಗಾಗಿ ಆ ಗುರುಗಳಿಗೂ ಅಷ್ಟೇ, ಇವನು ನನ್ನ ಶಿಷ್ಯ, ಇವನಿಗೆ ನಾನು ಉಪದೇಶ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ಬೇಕಲ್ಲ. ಅದನ್ನೆಲ್ಲ ಮಾಡೋದು ಯಾರು? ನಮ್ಮಲ್ಲಿರ್ತಕ್ಕಂಥ ತತ್ವಾಭಿಮಾನಿ ದೇವತೆಗಳು ಮಾಡ್ತಾರೆ. ಅದರಿಂದ ತುಲಾಧಾರನ ತಕ್ಕಡಿಯನ್ನು ನೋಡ್ತಾರವರು. ಆ ತಕ್ಕಡಿ ಹೇಗೆ ಸಮನಾಗಿ ಇತ್ತೋ ಹಾಗೆ ಅವನು ಅವನ ಜೀವನವು ತಕ್ಕಡಿಯಂತೆ ಇತ್ತು. ಯಾರನ್ನು ಹೊಗಳ್ತಾ ಇರಲಿಲ್ಲ, ಯಾರನ್ನು ನಿಂದಿಸ್ತಾನೂ ಇರಲಿಲ್ಲ. ಯಾವಾಗ ಒಬ್ಬ ಪುರುಷ ಬೇರೆಯವರಿಂದ ಭಯ ಪಡೋದಿಲ್ವೋ, ಇವನಿಂದಲೂ ಯಾರು ಭಯವನ್ನ ಪಡೋದಿಲ್ವೋ ಅವರು ಬ್ರಹ್ಮನ ಅನುಗ್ರಹವನ್ನ ಪಡೀತಾರೆ ಅಂತ ಹೇಳಿ ತುಲಾಧಾರ ಹೇಳ್ತಾನೆ ಆ ಜಾಜಲಿ ಮಹರ್ಷಿಗಳಿಗೆ. ಆ ಕೆಲವೊಂದು ಧರ್ಮ ರಹಸ್ಯಗಳನ್ನೆಲ್ಲ ಆ ಒಂದು ಆ ತುಲಾಧಾರ ಹೇಳಿಕೊಡ್ತಾನೆ. ಆ ಪ್ರಾಣಿಗಳ ಮಂಗಳಕ್ಕಾಗಿ ಈ ಧರ್ಮವು ಹೇಳಲ್ಪಟ್ಟಿದೆ. ಅಂದರೆ ಎಲ್ಲ ಪ್ರಾಣಿಗಳಿಗೂ ಈ ಭೂಮಿ ಅನ್ನೋದು ಕೇವಲ ಮನುಷ್ಯ ಮಾತ್ರರಾದ್ರೆ ನಮಗಲ್ಲ ರೀ, ನಮಗಾಗಿ ಒಂದು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿಲ್ಲ ದೇವರು. ನಾವೆಲ್ಲರೂ ಪರಸ್ಪರಂ ಭಾವಯಂತ, ನಾವೆಲ್ಲರೂ ಒಬ್ಬರನ್ನ ಒಬ್ಬರು ಹೊಂದಿಕೊಂಡು ಬದುಕಬೇಕು. ನೋಡಿ, ಒಂದು ಮನುಷ್ಯರಿಗೆ ಒಂದು ಬೇರೆ, ಸ್ತ್ರೀಯರಿಗೆ ಬೇರೆ, ಪುರುಷರಿಗೆ ಬೇರೆ ಬ್ರಹ್ಮಾಂಡ ಇದೆಯಾ? ಪ್ರಾಣಿಗಳಿಗೆ ಬೇರೆ, ಆ ಒಂದು ಸಾಕು ಪ್ರಾಣಿಗಳಿಗೆ ಬೇರೆ, ಕ್ರೂರ ಪ್ರಾಣಿಗಳಿಗೆ ಬೇರೆ ಅಂತಿದೆಯಾ? ಎಲ್ಲವೂ ಒಂದೇ ಬ್ರಹ್ಮಾಂಡದಲ್ಲಿ ಎಲ್ಲರ ಸೃಷ್ಟಿಯೂ ಆಗಿದೆ. ಹಾಗಾಗಿ ಎಲ್ಲರಿಗೂ ವಾಸ ಮಾಡುವಂತಹ, ಎಲ್ಲರಿಗೂ ಜೀವನ ಮಾಡುವಂತಹ ಅಧಿಕಾರ ಸಮವಾಗಿದೆ ಅಂತ ಯಾರು ತಿಳಿಬೇಕು ಅಂತ ತುಲಾಧಾರ ಜಾಜಲಿ ಮಹರ್ಷಿಗಳಿಗೆ ಅನೇಕ ಅನೇಕ ರೀತಿಯಿಂದ ಹೇಳ್ತಾನೆ. ಆಗ ಮೇಲೆ ನೋಡ್ತಾರೆ ಆ ಒಂದು ಜಾಜಲಿ ಹಾಗೂ ತುಲಾಧಾರ ಆಕಾಶದಲ್ಲಿ ಅನೇಕ ಜಾತಿಯ ಪಕ್ಷಿಗಳು ಹಾರಾಡ್ತಾ ಇರುತ್ತೆ. ಆಗ ಆ ಒಂದು ಜಾಜಲಿ ತನ್ನ ತಲೆಯಲ್ಲಿ ಹುಟ್ಟಿ ಬೆಳೆದಂತಹ ಪಕ್ಷಿಯನ್ನ, ಆ ಗುಬ್ಬಚ್ಚಿಯನ್ನ ಸ್ಮರಣೆ ಮಾಡ್ತಾನೆ. ಈ ಗುಬ್ಬಚ್ಚಿ ಈ ಒಂದು ಗುಂಪಿನಲ್ಲಿ ಎಲ್ಲಾದರೂ ಇರಬಹುದಾ ಅಂತ. ಆಗ ತುಲಾಧಾರ ಹೇಳ್ತಾನೆ, ನೋಡು ಅದೇ ಹಕ್ಕಿಗಳು ಅಂತ ಹೇಳಿ ಆ ಹಕ್ಕಿಗಳನ್ನು ತೋರಿಸ್ತಾನೆ. ಅಂದ್ರೆ ಅವನಕ್ಕಿನ್ನ ಒಂದು ತೂಕ ಜಾಸ್ತಿಯಾಗಿ ತಿಳಿದಿರ್ತಾನೆ ತುಲಾಧಾರ. ನೋಡಿ, ಅದೇ ಹಕ್ಕಿಗಳು, ನೀನು ಅವರನ್ನ ಕರಿ, ಪ್ರೀತಿಯಿಂದ ಕರಿ, ಅವು ಬರತ್ವೆ ಅಂದಾಗ ಆ ಜಾಜಲಿ ಮಹರ್ಷಿಗಳು ಆ ಪಕ್ಷಿ ಭಾಷೆಯಿಂದ ಅವುಗಳನ್ನು ಕರೀತಾರೆ. ಆಗ ಆ ಆಗ ಆ ಜಾಜಲಿ ಆಹ್ವಾನ ಕೊಟ್ಟ ತಕ್ಷಣ ಆ ತಂದೆಯಂತೆ ಆ ಪ್ರೀತಿಯ ಕರೆಯನ್ನ ಆ ಕೇಳಿ ಆ ಹಕ್ಕಿಗಳು ಕೆಳಗಿಳಿದು ಬರ್ತವೆ. ಅವು ಮನುಷ್ಯರಂತೆ ಮಾತಾಡುತ್ತವೆ. ಮಾತಾಡಿ ಜಾಜಲಿಯನ್ನ ಕುರಿತು ಅಹಿಂಸೆ ಮತ್ತು ದಯೆ ಇಹ ಪರ ಲೋಕಗಳೆರಡರಲ್ಲೂ ನಮಗೆ ಉತ್ತಮವಾದ ಫಲವನ್ನು ನೀಡುತ್ತೆ ಅಂತ ಹೇಳುತ್ತವೆ. ಇವನೇನೂ ಕೇಳಿಲ್ಲ, ಇನ್ನೂ ಏನೂ ಮಾತಾಡೇ ಇಲ್ಲ. ಆದರೆ ಪಕ್ಷಿಗಳ ಗುಬ್ಬಚ್ಚಿಗಳು ಬಂದು ಈ ರೀತಿ ಹೇಳುತ್ತೆ, ಅಹಿಂಸೆ ಮತ್ತು ದಯೆ ನಮಗೆ ಇಹ ಪರ ಎರಡರಲ್ಲಿಯೂ ಉತ್ತಮ ಫಲವನ್ನು ಕೊಡುತ್ತೆ. ನೋಡಿ, ಆ ಪಕ್ಷಿಗಳು ಹೇಳಿದಾಗ ಇನ್ನೊಂದು ಮಾತು ಹೇಳುತ್ತೆ, ಶ್ರದ್ಧೆಯು ಸೂರ್ಯನ ಮಗಳು, ಅವಳನ್ನ ವೈವಸ್ವತಿ ಅಂತನೂ ಕರೀತಾರೆ. ಈ ಶ್ರದ್ಧೆಯಿಂದಲೇ ನಮ್ಮ ಕರ್ಮ ರಕ್ಷಣೆ ಆಗುತ್ತೆ. ಅಂದ್ರೆ ಅಹಂಕಾರದಿಂದ ಅಲ್ಲ, ಶ್ರದ್ಧೆಯಿಂದ ನಮ್ಮ ಕರ್ಮ. ನಾವು ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಬಾಯಲ್ಲಿ ನಾವು ಏನೇ ಕೆಲಸವನ್ನ ಮಾಡಿ ಅದನ್ನ ಆ ಒಂದು ಶಬ್ದೋಚ್ಚಾರಣೆ ಮಾಡ್ಬೋದು. ಆದರೆ ಮನಸ್ಸಿನಲ್ಲಿ ನೋಡಿ, ನಾನು ಮಾಡಿದ್ದು ರೀ, ನನ್ನಿಂದಲೇ ಇದೆಲ್ಲ ನಡೆದಿದ್ದು, ನಾನು ಬೇಡ, ನಾನು ಇದನ್ನ ಮಾಡಲ್ಲ ಅಂದಿದ್ರೆ ನಾನು ಮಾಡ್ತಾ ಇರಲಿಲ್ಲ ರೀ, ನನ್ನ ಮನಸ್ಸಿಗೆ ಬಂತು ನಾನು ಮಾಡಿದೆ ಅಂದರೆ ಇನ್ನೂ ದೇವರಿಗೆ ಕೊಡ್ತೀನಿ ಅನ್ನೋದಕ್ಕೆ ನಾನು ನನ್ನದು ಅನ್ನೋದೇ ನನ್ನ ಮನಸ್ಸಿನಲ್ಲಿದ್ದಾಗ ಅದು ಕೃಷ್ಣಾರ್ಪಣ ಅನ್ನೋದು ಕೊಡೋದೇ ಇಲ್ಲ. ಎಲ್ಲವೂ ಶ್ರೀಮದಾಚಾರ್ಯರು ಹೇಳ್ತಾರೆ, ಯಾವುದೇ ಕೆಲಸವನ್ನ ಮಾಡಿದ್ರು ಕರ್ತೃತ್ವ ಚಿಂತನೆಯನ್ನ ಬಿಡು. ನಾಹಂ ಕರ್ತ ಹರಿಕರ್ತ ಅನ್ನುವ ಚಿಂತನೆ ನಿನಗೆ ಯಾವಾಗ ಬರುತ್ತೋ ಆಗ ಅದು ಕೃಷ್ಣಾರ್ಪಣ ಅನ್ನಿಸ್ಕೊಳ್ಳುತ್ತೆ ಆ ಕರ್ಮ. ನಾವು ಸಪರೇಟಾಗಿ ನಾವು ಅದನ್ನ ಶಬ್ದಗಳ ಮೂಲಕ ಕೃಷ್ಣಾರ್ಪಣ ಮಸ್ತು ಹೇಳಬೇಕಾಗಿಲ್ಲ ರೀ. ಒಂದು ಕರ್ಮದಲ್ಲಿ ನಾಹಂ ಕರ್ತ ಹರಿಕರ್ತ, ನನ್ನಲ್ಲಿರ್ತಕ್ಕಂತಹ ಭಗವಂತ ಸ್ವತಂತ್ರನಾಗಿದ್ದು ತತ್ವಾಭಿಮಾನಿ ದೇವತೆಗಳಲ್ಲಿ ನಿಂತು ಮುಖ್ಯ ಪ್ರಾಣನಲ್ಲಿ ನಿಂತು ಈ ಎಲ್ಲ ಕರ್ಮಗಳನ್ನು ಮಾಡಿ ಮಾಡಿಸಿದ್ದಾನೆ ನನ್ನ ಸಾಧನೆಗಾಗಿ ಅಂತ ಬಂದರೆ ಅದು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳುವಂತಹ ಮಾತಿಗೆ ಕೋಟಿ ಕೋಟಿ ಪಟ್ಟು ಆ ಮಾತಿಗೆ ಸಮನಾಗತ್ತೆ ಅಂತ ಹೇಳ್ತಾರೆ. ಹೀಗೆ ಆ ಒಂದು ಶ್ರದ್ಧೆಯಿಂದ ಕರ್ಮ ರಕ್ಷಸೆ ರಕ್ಷಣೆ ಆಗುತ್ತೆ ಅಂತ ಹೇಳಿದಾಗ ಆಗ ಆ ಕಾಮಕ್ರೋಧಾದಿಗಳು ನಮಗೆ ಆ ಶ್ರದ್ಧೆಗೆ ಶತ್ರುಗಳಾಗಿದ್ದಾರೆ. ಹಾಗಾಗಿ ಕಾಮಕ್ರೋಧಾದಿಗಳನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಕಾಮಕ್ರೋಧಾದಿಗಳು ಶ್ರೀಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಕಾ ಸಂಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ. ಹೀಗೆ ಹೇಳಿದಾಗ ಕಾಮಕ್ರೋಧಾದಿಗಳಿಂದ ನಾವು ನಿವೃತ್ತರಾಗೋದು ಹೇಗೆ ಅನ್ನೋದನ್ನ ಆ ಪಕ್ಷಿಗಳು ಧರ್ಮೋಪದೇಶ ಮಾಡ್ತಾರೆ ಮಾಡುತ್ತೆ ಜಾಜಲಿ ಮಹರ್ಷಿಗಳಿಗೆ. ಆಗ ಜಾಜಲಿ ಮಹರ್ಷಿಗಳು ಅತ್ಯಾಶ್ಚರ್ಯ ಪಡ್ತಾರೆ, ನಿನಗೆ ಇಂಥ ಜ್ಞಾನ ಹೇಗೆ ಬಂತು, ಈ ಹಕ್ಕಿಗಳಿಗೆ ಇಂಥ ಜ್ಞಾನ ಹೇಗೆ ಬಂತು? ಆಗ ಹಕ್ಕಿಗಳು ಹೇಳುತ್ತೆ, ನಾವು ಜಾಜಲಿ ಮಹರ್ಷಿಗಳ ಮುನಿಯ ತಲೆ ಮೇಲೆ ಬೆಳೆದ್ವಿ, ಹಾಗಾಗಿ ನಮಗೆ ಋಷಿ ಮುನಿಗಳ ಬಗ್ಗೆ ಶ್ರದ್ಧೆ ಬಂತು, ಅವರ ಮಾತುಗಳನ್ನು ಕೇಳಬೇಕು ಅನ್ನೋ ಆಸಕ್ತಿ ನಮಗೆ ಹುಟ್ಟಿತು. ಹಾಗೆ ನಾವು ಹೀಗೆ ನಾವು ಬ ಬರ್ತಾ ಬರ್ತಾ ಬಂದಾಗ ನಮಗೆ ಒಬ್ಬ ಮುನಿ ದ ತನ್ನ ಶಿಷ್ಯರಿಗೆ ಧರ್ಮೋಪದೇಶ ಮಾಡ್ತಿದ್ದ. ಅವನ ಹೆಸರು ಧರ್ಮದರ್ಶನ ಅಂತ ಒಬ್ಬ ಮುನಿ. ಅವನಿಗೆ ನಮಗೆ ಅವನಿಂದ ನಮಗೆ ಇಂತಹ ಉತ್ತಮ ತಿಳುವಳಿಕೆ ಲಭಿಸಿತು. ಜಾಜಲಿ ಮಹರ್ಷಿಗಳ ತಲೆಯಲ್ಲಿ ತಾವು ಮಾಡಿದಂಥದಕ್ಕೆ ತಮಗೆ ಭಾಷೆ ಮಾತನಾಡುವ ಶಕ್ತಿ ಬಂತು ಅಂತ ಹೇಳ್ಕೊತವೆ. ಅಂದ್ರೆ ಭಗವಂತ ಒಬ್ಬ ಋಷಿ ಮುನಿಯಲ್ಲಿ ನಿಂತು ಎಷ್ಟೆಲ್ಲ ಮಾಡಿಸಿದ್ರು ಒಂದು ಅಹಂಕಾರ ಅವನನ್ನ ಒಂದು ಸಣ್ಣ ರೀತಿಯಲ್ಲಿ ಕೆಳಗಿಳಿಸ್ಬಿಡುತ್ತೆ. ಯಾವ ಋಷಿ ಮುನಿ ಎಂಥ ಹಂತಕ್ಕೆ ಹೋಗಿದ್ರು ನಾವು ಅಹಂಕಾರ ಅನ್ನೋದು ನಮಗೆ ಯಾವತ್ತು ಅಹಂಕಾರ ಬಂತು ಇನ್ನೊಬ್ಬರ ಬಗ್ಗೆ, ಅವರ ಬಗ್ಗೆ ನಾವು ಒಂದು ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ ಜಲಸ್ ಅಂತ, ಅಂದರೆ ಆ ಒಂದು ಅಸೂಯ ಬಂತು ಅಂದರೆ ಆಯಿತು, ಅಸೂಯ ನನಕಿನ್ನ ಇವರು. ಈಗ ದೇವರ ದರ್ಶನಕ್ಕೆ ಹೋಗಿರ್ತೀವಿ ನೋಡಿದ್ಯಾ, ಅವ್ರಿಗೆ ಬೇಗ ದೇವರ ಅವ್ರಿಗೆ ಮುಂದೆ ಟಿಕೆಟ್ ರೀ, ಅವ್ರಿಗೆಲ್ಲ ಗೊತ್ತಿದೆ, ಅದಕ್ಕೆ ಮುಂದೆ ಬಿಟ್ಟರು, ನಾವು ನೋಡಿ ಇನ್ನೂ ನಿಂತೇ ಇದೀವಿ, ಟೂ ಅವರ್ಸ್ ಆಯಿತು ಅಂತಂದರೆ ಅಸೂಯೆ, ಅದು ಅಸೂಯೆ ಅಂತಾರೆ. ಇಲ್ಲಪ್ಪ, ಭಗವಂತ ಆ ಸಕಾಲಕ್ಕೆ ನನಗೆ ದರ್ಶನ ಕೊಡ್ತಾನೆ, ನನಗೆ ಎಲ್ಲಿ ನಿಂತಿದ್ದೀನೋ ಅಲ್ಲಿ ನನ್ನ ಒಂದು ಕ್ಯೂ ಮುಂದೆ ಹೋಗೇಬೇಕು, ನಾನು ದೇವರ ಹತ್ರ ನಿಂತ್ಕೊಳ್ಳೇಬೇಕು. ನಾನು ಮುಂಚೆ ಹೋಗಿ ಮುಂದೆ ನಿಂತ್ಕೊಂಡ ಕ್ಷಣ ದೇವರು ತುಂಬ ಅನುಗ್ರಹ ಮಾಡಲ್ಲ, ಹಿಂದೆ ನಿಂತಿದ್ದೀನಿ ಅಂತ ಕಡಿಮೆ ಮಾಡೋದೂ ಇಲ್ಲ. ಭಗವಂತನಲ್ಲಿ ಅವನು ಸಮನಾಗಿದ್ದಾನೆ, ಅವನು ವಿಷಮನಲ್ಲ. ಈ ರೀತಿಯಾದ ಎಲ್ಲ ಜ್ಞಾನಗಳು ದಾರ್ಢ್ಯತೆ ಇದ್ದರೆ ಮಾತ್ರ ನಮಗೆ ಅಸೂಯೆ ಬರಲ್ಲ ರೀ. ಅಸೂಯೆ ಬರೋದಕ್ಕೆ ಕಾರಣ ಏನು ಅಂದರೆ ಜ್ಞಾನದ ಕೊರತೆ. ಜ್ಞಾನ ಯಾವತ್ತೂ ಮನುಷ್ಯನಿಗೆ ದಾರ್ಢ್ಯತೆ ತಂದು ಕೊಡಬೇಕೇ ಹೊರತು ಅಸೂಯ ತಂದು ಕೊಡಬಾರ್ದು. ಅದು ಅಜ್ಞಾನದ ಒಂದು ಕಾರ್ಯವಾಗಿರುತ್ತೆ ಅಂತ ತಿಳಿತಾ ಇಷ್ಟೆಲ್ಲವನ್ನ ಹೇಳುತ್ತೆ ಆ ಒಂದು ಗುಬ್ಬಚ್ಚಿಗಳು. ಹೇಳಿ ನಮಗೆ ಜಾಜಲಿ ಮಹರ್ಷಿಗಳಿಂದ ಆಗ ಅವನು ಆ ಇದು ಹೇಳ್ತಾನೆ, ಅವನು ನಿಮಗೆ ಜಾಜಲಿ ಮಹರ್ಷಿಗಳು ಇವರೇ ಅಂತ ಹೇಳಿ ತುಲಾಧಾರ ಹೇಳ್ತಾನೆ. ಆಗ ಹಕ್ಕಿ ಪಕ್ಷಿಗಳು ನಿಮ್ಮಿಂದ ನಮಗೆ ಇಂತಹ ಒಂದು ಉಪಕಾರವಾಯಿತು ಅಂತ ಹೇಳಿ ಅದು ತಮಗೆ ಅದಕ್ಕೆ ವಂದನೆಯನ್ನು ಮಾಡಿ ಅವು ಹಾರಿ ಹೋಗತ್ವೆ. ಅಂದರೆ ಒಂದು ಪಕ್ಷಿಯ ಜನ್ಮ ಬಂದರೂ ಒಬ್ಬ ಸಜ್ಜನರ ಸಂಘವನ್ನು ಕೊಡ್ತಾನೆ ಭಗವಂತ. ಅಂದರೆ ಋಷಿ ಮುನಿಗಳ ಚಿಂತನೆ ನಮಗೆ ಮುಂದೆ ಯಾವುದೇ ಯೋನಿಯಲ್ಲಿ ನಾವು ಹುಟ್ಟು ಬಂದರೂ ನಮಗೆ ಋಷಿ ಮುನಿಗಳ ಸಂಘ, ಜ್ಞಾನಿಗಳ ಸಂಘವನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡ್ತಾನೆ. ಎಷ್ಟೋ ಜನ ಮನುಷ್ಯರಾಗಿ ಹುಟ್ಟಿದರು, ಬ್ರಾಹ್ಮಣರಾಗಿ ಹುಟ್ಟಿದರು, ತಿಳುವಳಿಕೆ ಇಲ್ಲದೆ ಜೀವನ ಕಳೆದು ಹೋಗ್ತಿರುತ್ತೆ. ಆದರೆ ಗುಬ್ಬಚ್ಚಿ ನೋಡಿ, ಬ್ರಾಹ್ಮಣ ಜಾತಿಯಲ್ಲಿ ಆ ಜೀವ, ಗುಬ್ಬಚ್ಚಿ ಅನ್ನೋದು ಒಂದು ಜೀವ ಅಲ್ವಾ ರೀ, ಆ ಜೀವ ಹುಟ್ಟಿ ಜ್ಞಾನವನ್ನು ಸಂಪಾದನೆ ಮಾಡಿ ಎರಡೆರಡು ಮಹರ್ಷಿಗಳ ಬಗ್ಗೆ ಅಂದರೆ ಆ ಜ್ಞಾನ ತಿಳುವಳಿಕೆ ಬಂದಿದ್ದು ಹೇಗೆ? ಜಾಜಲಿ ಮಹರ್ಷಿಗಳ ತಲೆಯಲ್ಲಿ ಗೂಡು ಕಟ್ಟಿದ್ದು. ನಾವು ಗೂಡು ಕಟ್ಟೋದು ಬೇಡ ರೀ, ಅವರನ್ನ ನಮ್ಮ ತಲೆಯೊಳಗೆ ಅಂದರೆ ನಮ್ಮ ಮನಸ್ಸು ಹೃದಯದೊಳಗೆ ಜಾಜಲಿ ಮಹರ್ಷಿಗಳನ್ನು ನಾವು ಇಟ್ಕೊಂಡು ಅಂದಿನಿಂದ ಆ ಆ ಜಾಜಲಿ ಮಹರ್ಷಿಗಳು ಅಹಂಕಾರ ಅಭಿಮಾನಗಳನ್ನು ಆ ಪಕ್ಷಿಯ ಮಾತು ಕೇಳಿ, ತುಲಾಧಾರನ ಮಾತು ಕೇಳಿ ಅದನ್ನು ಕಳ್ಕೊಂಡು ಬಿಡ್ತಾರೆ. ಕಳ್ಕೊಂಡು ಎಲ್ಲ ಪ್ರಾಣಿಗಳ ದಯಾಪರರಾಗಿ ತಮ್ಮ ತಪಸ್ಸನ್ನು ಮುಂದುವರಿಸ್ತಾರೆ. ಹಾಗಾಗಿ ಶ್ರದ್ಧೆಯಿಂದ ಎಲ್ಲ ಕರ್ಮಗಳನ್ನು ಮಾಡ್ತಾರೆ. ಆ ಕ ಪಕ್ಷಿಗಳು ಹೇಳಿತ್ತು ಶ್ರದ್ಧೆ, ಆ ಒಂದು ಶ್ರದ್ಧೆಯೇ ನಿಮ್ಮ ಕರ್ಮವನ್ನು ರಕ್ಷಣೆ ಮಾಡೋದು, ನೀವು ಮಾಡೋದಲ್ಲ. ನಿಮ್ಮಲ್ಲಿರ್ತಕ್ಕಂಥ ಶ್ರದ್ಧಾ ಪತ್ನಿ ಅಂತ ಉಪನಿಷತ್ತಲ್ಲೆಲ್ಲ ಬರುತ್ತೆ. ಯಜಮಾನ ಅವನು, ಅವನ ಪತ್ನಿ ಯಾರು ಅಂದರೆ ಒಂದು ಯಜ್ಞದಲ್ಲಿ ಸ್ವಾಧ್ಯಾಯ ಮಾಡುವಾಗ ಶ್ರದ್ಧಾ ಪತ್ನಿ ಅಂತ ಬರುತ್ತೆ. ಶ್ರದ್ಧೆಯೇ ಅವನ ಪತ್ನಿ ಸಹಿತನಾಗಿ ಯಜ್ಞವನ್ನು ಮಾಡಬೇಕು. ಅಂದರೆ ಶ್ರದ್ಧೆಯಿಂದಲೇ ನಾವು ಎಲ್ಲ ಕೆಲಸಗಳನ್ನು ಮಾಡಿದರೆ ಅದು ಭಗವಂತನ ಪೂಜಾರೂಪವಾಗಿ ದೇವರ ಅನುಗ ಆತ್ಮ ಸಾಕ್ಷಾತ್ಕಾರಕ್ಕೆ ಆ ಒಂದು ಪ್ರಾಣಿಗಳ ಮೇಲೆ, ಎಲ್ಲ ಪ್ರಾಣಿಗಳ ಮೇಲೆ ಅಹಿಂಸಾ ಮತ್ತು ದಯೆ ನಮಗೆ ಇರಬೇಕು ಅನ್ನೋದನ್ನು ಜಾಜಲಿ ಮಹರ್ಷಿಗಳು ಮತ್ತು ತುಲಾಧಾರ ಇಬ್ಬರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಜಾಜಲಿ ಮಹರ್ಷಿಗಳು ಎಲ್ಲವ ಕರ್ಮಗಳನ್ನು ಇದೇ ರೀತಿಯಲ್ಲಿ ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಜಾಜಲಿ ಮಹರ್ಷಿಗಳು ತುಲಾಧಾರ ಇಬ್ಬರು ಉತ್ತಮ ಗತಿಯನ್ನು ಪಡಿತಾರೆ ತಮ್ಮ ತಪಸ್ಸಿನಿಂದಾಗಿ ಅಂತ ಹೇಳ್ತಾ ಜಾಜಲಿ ಮಹರ್ಷಿಗಳು ನಮಗೆ ಇಷ್ಟು ರೀತಿಯಲ್ಲಿ ನೋಡಿ, ನಾವು ಅನ್ಕೋತೀವಿ ಮಹರ್ಷಿಗಳು ಅಂದಾಕ್ಷಣ ಅವರು ತುಂಬ ದೊಡ್ಡವರಪ್ಪ, ಅವರು ಎಲ್ಲ ರೀತಿಯಿಂದ ಅವರು ಇದು ಮಾಡಿರ್ತಾರೆ. ಆದರೆ ಅವರ ಸಾಧನ ಸಾಧನಾ ಮಾರ್ಗ ಎಲ್ಲರಿಗೂ ಕಠಿಣವೇ ಆಗಿರುತ್ತೆ. ಆ ಸಾಧನಾ ಮಾರ್ಗವನ್ನು ನಾವು ತಿಳಿದಾಗ ಆ ಮಹರ್ಷಿಗಳ ಬಗ್ಗೆ ನಮಗೆ ಹೆಚ್ಚಿನ ಗೌರವ ಆದರ ಮೂಡುತ್ತೆ. ನಮಗೂ ಅಷ್ಟೇ ನೋಡಿ, ನಮ್ಮ ಜೀವನದಲ್ಲಿ ಜಾಜಲಿ ಮಹರ್ಷಿಗಳಿಗೆ ಬಂದಂತಹ ಒಂದು ಆ ಒಂದು ಕಠಿಣತೆ ಆಗಲಿ ದಾರ್ಢ್ಯತೆ ಆಗಲಿ ನಮ್ಮದಲ್ಲ. ಆದರೆ ಸಣ್ಣ ಸಣ್ಣ ವಿಷಯಗಳೇ ನಮ್ಮ ತಲೆ ಕೊರಿತಾ ಇರುತ್ತೆ. ತಲೆಯಲ್ಲಿ ಒಂದು ವಿಷಯ ಸುತ್ತುತ್ತಾ ಇದೆ ಅಂದರೆ ಧರ್ಮದ ವಿಚಾರಕ್ಕೆ ಆ ಜಾಗವೇ ಇಲ್ಲದಂತೆ ತಲೆಯಲ್ಲಿ ಎಲ್ಲ ಜೀವ ಜಡಗಳನ್ನು ತುಂಬಿಕೊಂಡು ಕೂತಿರ್ತೀವಿ. ಹಾಗೆ ಏನೇ ಆದರೂ ಆತ್ಮ ಸಂಯಮ, ಆ ಒಂದು ಇಂದ್ರಿಯಗಳ ಒಂದು ದಾರ್ಢ್ಯತೆ ಬರಬೇಕಾದ್ರೆ ಮಹರ್ಷಿಗಳ ಅನುಗ್ರಹ ನಮಗೆ ಬೇಕು ಅಂತ ಹೇಳ್ತಾ ಜಾಜಲಿ ಋಷಿ ಅಂತರ್ಗತ ಮುಖ್ಯಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.